ಶಿವರಾಮ, ಈಗ್ಲೂ ಅವಳನ್ನ ಸುಮ್ನೆ ಬಿಟ್ಬಿಟ್ರೆ ಅದೇನೇನೇನ್ ಮಾಡಾಳೋ. ಬಿಡ್ಬೇಡ, ಅವಳನ್ನ ಮಾತ್ರ ಸುಮ್ನೆ ಬಿಡ್ಬೇಡ. ಅವತ್ತು ಅದು ಯಾವನ್ ಕುಟನೋ ಮನೆ ಬಿಟ್ಟು ಓಡ್ ಹೋಗಿ ನಮ್ ಮನೆತನದ ಮರ್ವಾದೆ ಕಳೆದವಳು ಇವತ್ತು ಮನ್ಸಲ್ಲಿ ದ್ವೇಷ ಇಟ್ಕೊಂಡು ಹಿಂಗೆಲ್ಲ ಮಾಡೋವಳಲ್ಲ, ಅವಳನ್ನ ಸುಮ್ಕೆ ಬಿಡೋದ್ ಬೇಡ.
ನಿಮ್ ದಮ್ಮಯ್ಯ ಅಂತೀನಿ, ಕೋಪ ಮಾಡ್ಕೊಂಡು ಬೇರೆ ಏನು ಅನಾಹುತ ಮಾಡೋ ಯೋಚನೆ ಮಾಡ್ಬೇಡಿ. ಒಸಿ ಸಮಾಧಾನ ಮಾಡ್ಕೊಳ್ಳಿ.
ನೀವಿಬ್ರು ಸಂತೋಷವಾಗಿರ್ಬೇಕು. ಈ ಟೈಮ್ನಲ್ಲಿ ನೀವಿವ್ರನ್ನ ಸಂದಾಗ್ ನೋಡ್ಕೋಬೇಕು. ನೋಡಿ, ನಿಮಗ್ ಗೊತ್ತೋ ಗೊತ್ತಿಲ್ದೇನೋ ತಪ್ಪಾಗೋಗದೆ, ಅದಕ್ಕೆಯ ನೀವ್ ಎಲ್ರಿಂದನೂ ದೂರ ಇರಂಗ ಆಗದೆ. ಏನು ಯೋಚನೆ ಮಾಡ್ಬೇಡಿ, ಒಳ್ಳೆ ಕಾಲ ಬರ್ತದೆ. ನಾನೇ ಆವಾಗ ನಿಮ್ಮಿಬ್ರನ್ನ ಆ ಮನೆಗ್ ಕರ್ಸ್ಕತೀನಿ. ಖಂಡಿತವಾಗ್ಲೂ ಅಪ್ಪ ಮಗಳನ್ನ ನಾನು ಒಂದ್ ಮಾಡ್ತೀನಿ. ನಿಮ್ಮಿಂದ ದೂರ ಆಗಿರೋ ಪಿರುತಿನ ನಾನ್ ಮತ್ತೆ ಸಿಗೋ ತರ ಮಾಡ್ತೀನಿ. ಹಂಗಂತ ನಿಮಗ್ ಮಾತ್ ಕೊಡ್ತೀವ್ನಿ.
ದಯವಿಟ್ಟು ನಮ್ಮಿಂದ ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ. ನಾವಿವತ್ತಿಲ್ ಬಂದಿದ್ದು ಸ್ಯಾನೆ ಖುಷಿ ಆಯ್ತು. ನಾವೇನ್ ಬರ್ತೀವಿ.
ನನ್ ಮಗಳನ್ನ ನಾನು ಎಳ್ಸು ಎಳ್ಸು ಅಂತಿದ್ದೆ, ಆದ್ರೆ ಇವತ್ತಿ ಪರಿಸ್ಥಿತಿನ ಅವಳು ಏಟ್ ಚೆನ್ನಾಗಿ ನಿಭಾಯಿಸಿದ್ಲು.
ಯಾರಲ್ಲ ಅವಳು? ಯಾರಲ್ಲ ಅವಳು?
ಅದು ಗೌಡ್ರೆ, ನಾನು ಯಾವತ್ತೂ ನಿಮ್ಗೆ ಸತ್ಯ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಆದ್ರೆ ಅವ್ರು ನನಗೆ ದುಡ್ಡು ಕೊಟ್ಬಿಟ್ಟು ಬಾಯಿ ಮುಚ್ಚಿಸ್ಬಿಟ್ರು.
ಲೇ, ಈಗ್ಲಾರು ಅವಳು ಯಾರು ಅಂತ ಬಾಯ್ ಬಿಡ್ಲಾ?
ಅದು ಬೇರೆ ಯಾರು ಅಲ್ಲ ಗೌಡ್ರೆ, ಅವರು ನಿಮ್ಮಟ್ಟಿಯವರೇ. ಅವರು ಅವರು ನಿಮ್ಮ ಮಗಳು ಭವಾನಿ ಗೌಡ್ರೆ.
ನಮ್ ಬಾವನ್ ಮುಂದೆ ಹೇಳ್ಬೇಕಾಗಿರೋದು ವಿನಂತಿ ಹೆಸ್ರಲ್ಲ,
ಮತ್ತೆ
ನಮ್ ಬಾವನ್ ಮಗಳು ಭವಾನಿ ಹೆಸರು. ನೀನ್ ಹೇಳೋ ಈ ಒಂದು ಸುಳ್ಳಿಗೆ ಬೆಲೆ ಬ್ಯಾರೇನೆ.
ದಿಟ್ಟ ಹೇಳ್ತಿದ್ಯಲ್ಲ
ಗೌಡ್ರೆ, ಸತ್ಯ ಮಾಡಿ ಹೇಳ್ತೀನಿ, ಅದವರೇ. ಗೌಡ್ರೆ, ಸತ್ಯ ಹೇಳ್ಬಿಟ್ಟಿವ್ನಿ, ಈಗ್ಲಾರು ನನ್ ಬಿಡಿ ಗೌಡ್ರೆ.
ಹೋಯ್ತಾರ ಹೋಯ್ತಾರಲ್ಲ.
ತೆಪ್ಪು ಮಾಡಿದ್ಲಲ್ಲ ಅನ್ನೋ ಕಾರಣಕ್ಕೆ ನೀವು ಅವಳನ್ನ ಮನೆಯಿಂದ ಆಚೆಗೆ ಹಾಕಿದ್ರಿ. ನಮ್ ಭವಾನಿ ಇದನ್ನೇ ಮನ್ಸಲ್ಲಿ ಇಟ್ಕೊಂಡು ಎಂಥ ಕೆಲಸ ಮಾಡ್ಬಿಟ್ಟವಳಲ್ಲ ಬಾವ. ಅವಳು ನಮ್ಮಿಂದ ದೂರ ಆದ್ರುವೆ ಮಗಳು ಅನ್ನೋ ಮಮಕಾರ ನಮ್ಮ ಮನ್ಸಾಗಿತ್ತು. ಅವಳು ಎಲ್ಲೇ ಇದ್ರೂ ಸಂದಾಗಿರ್ಬೇಕು ಅಂತ ಬಯಸ್ತಾ ಇದ್ದು. ಇವತ್ತಲ್ಲ ನಾಳೆ ಬಾವ ಅವಳ ತಪ್ಪನ್ನ ಕ್ಷಮಿಸಿ ಅಟ್ಟಿಗೆ ಸೇರಿಸ್ಕೋತಾರೆ.
ಅವಳು ನನ್ನ ಪಾಲ್ಗೆ ಯಾವತ್ತೋ ಸತ್ತೋಗಿದ್ಲು. ಇವತ್ತಿಂದ ಅವಳ ನೆನಪುವೆ ಶಾಶ್ವತವಾಗಿ ಸತ್ತೋಯ್ತು. ಈ ಮನೆಯಾಗ ಅವಳ ಹೆಸರನ್ನ ಯಾರು ಎತ್ತಂಗಿಲ್ಲ. ನನಗಂತ ಒಬ್ಳು ಮಗಳಿದ್ಲು ಅನ್ನೋದನ್ನೇ ಮರ್ತ್ಬಿಡಿ.
ನಿಮ್ಗೆ ನನ್ ಮೇಲ್ ಸಾನೆ ಕೋಪ ಬಂದದ ಅನಿಸ್ತದೆ. ನನ್ನಿಂದ ಏನಾದ್ರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ.
ತೆಪ್ಪು ಮಾಡಿದ್ ನೀನಲ್ಲ ಕಣಮೆ, ಅವಳು. ಅವಳು ಮನೆ ಮರ್ವಾದೆ ಕಳ್ದೋದ್ಲು, ಜನರ ಮುಂದೆ ತಲೆ ತಗ್ಸಂಗ್ ಮಾಡಿದ್ಲು. ಅವಳು ಮಾಡಿರೋ ಕೆಲ್ಸದಿಂದಾಗಿ ಅಪ್ಪಯ್ಯ ಇಲ್ಲಿ ಗಂಟ ಕೊರಗ್ತಾವ್ರೆ. ಅವಳನ್ನ ನಮ್ಮ ಅಪ್ಪಯ್ಯ ಏಟೊಂದು ಚಂದಾಗ್ ಸಾಕಿದ್ರು ಗೊತ್ತೇ? ಅವಳ ಮೇಲೆ ಪಿರಾಣನೆ ಮಾಡಿಕೊಂಡಿದ್ರು.
ಅವಳು ಓದಿ ನಮ್ಗೆ ನಮ್ಮ ಮನೆಗೆ ದೊಡ್ಡ ಹೆಸರು ತತ್ತಾಳೆ ಅಂತ ಬೆಟ್ಟದ ಶಾಸೆ ಇಟ್ಕೊಂಡಿದ್ರು. ಆದ್ರೆ ಅವಳು ಮಾಡಿದ್ದೇನು, ಒಳಗೆ ಅವನ್ ಯಾರೋ ಮದ್ವೆ ಆಗಿ ಅಪ್ಪ ಏನ್ ಮಾನ ಹರಾಜಾಕ್ಬಿಟ್ಲು. ಅವಳಿಂದ ನಮ್ಮ ಹಟ್ಟಿಯಿಂದ ಯಾವ ಹೆಣ್ಮಕ್ಳು ಓದಕ್ ಹೋಗ್ಬಾರ್ದು ಅಂತ ಹೇಳಂಗ್ ಮಾಡ್ಬಿಟ್ಲು. ನೀನ್ ನನ್ನ ಹತ್ರ ಬಂದು ಓದ್ಕೋಬೇಕು ಅಂತ ಹೇಳ್ದಾಗೆಲ್ಲ ಏನ್ ಉತ್ತರ ಕೊಡ್ಬೇಕು ಅಂತ ಹಿಂದೆ ಮುಂದೆ ಯೋಚನೆ ಮಾಡಂಗ್ ಮಾಡಿದ್ದೆ ಇವಳು. ಯಾವತ್ತು ಅವಳ ಮಟ್ಟಿ ಮರುವಾದೆ ಅಪ್ಪ ಎಂ ಗೌರವ ಕಳ್ದೋದ್ಲು, ಅವತ್ತೇ ನಮ್ ಪಾಲಿಗೆ ಸತ್ತೋದ್ಲು. ನಮ್ಮ ಅಪ್ಪ ಎಂ ಪಾಲಿಗೆ ಯಾರಿಲ್ವೋ ಅವ್ರು ನನ್ ಪಾಲಿಗೂ ಇಲ್ಲ.
ನೋಡಿ, ನಿಮ್ ಮನಸ್ಥಿತಿ ನನಗ್ ಅರ್ಥ ಆಯ್ತದೆ. ಹಂಗಂತ ಹೇಳ್ಬಿಟ್ಟು ನೀವ್ ಹಿಂಗ್ ಕೋಪ ಮಾಡ್ಕೊಂಡ್ರೆ ಹೆಂಗ್ ಹೇಳಿ? ಎಲ್ಲ ಸರಿ ಹೋಯ್ತದೆ, ಸಮಾಧಾನ ಮಾಡ್ಕೊಳ್ಳಿ.
ಸರಿ ಹೋಗಕ್ಕಿಲ್ಲ, ಇದನ್ ಯಾವತ್ತೂ ಸರಿ ಹೋಗಕ್ಕಿಲ್ಲ. ಸತ್ತಿರೋರು ವಾಪಸ್ ಬಂದಾರೆ ಇಲ್ಲ ತಾನೆ? ಅವಳು ನನ್ ಪಾಲಿಗೆ ಆಟೆಯ. ಅವಳು ಬಂದಾಗ ಮಾತಾಡ್ಸೋದಾಗ್ಲಿ ಮುಖ ನೋಡೋದಾಗ್ಲಿ ಮಾಡ್ಬೇಡ. ಇದೇ ಕೊನೆ. ಅವಳು ವಿಚಾರವಾಗಿ ನನ್ನ ಹತ್ರ ಸಮಾಧಾನ ಮಾಡಕ್ಕೂ ಬರ್ಬೇಡ. ಯಾಕೆ ಅಂದ್ರೆ ನಮ್ಮ ಅಪ್ಪ ಹೆಂಗ್ ನೋವು ಕೊಟ್ಟವ್ರು ಯಾರೇ ಆದ್ರೂ ಸರಿಯೇ, ಜೀವನದಲ್ಲಿ ನಾನು ಯಾವತ್ತೂ ಅವ್ರನ್ನ ಕ್ಷಮಿಸಕ್ಕಿಲ್ಲ.
ಶಿವರಾಮ, ಈಗ್ಲೂ ಅವಳನ್ನ ಸುಮ್ನೆ ಬಿಟ್ಬಿಟ್ರೆ ಅದೇನೇನೇನ್ ಮಾಡಾಳು. ಬಿಡ್ಬೇಡ, ಅವಳನ್ನ ಮಾತ್ರ ಸುಮ್ನೆ ಬಿಡ್ಬೇಡ. ಅವತ್ತು ಅದು ಯಾವನ್ ಕುಟನೋ ಮನೆ ಬಿಟ್ಟು ಓಡ್ ಹೋಗಿ ನಮ್ಮ ಮನೆತನದ ಮರ್ವಾದೆ ಕಳೆದವಳು ಇವತ್ತು ಮನ್ಸಲ್ಲಿ ದ್ವೇಷ ಇಟ್ಕೊಂಡು ಹಿಂಗೆಲ್ಲ ಮಾಡೋವಳಲ್ಲ, ಅವಳನ್ನ ಸುಮ್ಕೆ ಬಿಡೋದ್ ಬೇಡ.
ನಿಮ್ ದಮ್ಮಯ್ಯ ಅಂತೀನಿ, ಕೋಪ ಮಾಡ್ಕೊಂಡು ಬೇರೆ ಏನು ಅನಾಹುತ ಮಾಡೋ ಯೋಚನೆ ಮಾಡ್ಬೇಡಿ. ಒಸಿ ಸಮಾಧಾನ ಮಾಡ್ಕೊಳ್ಳಿ.
ಅದ್ಗೆ ಹೇಳ್ತಾ ಇರೋದು ಸರಿಯಾಗೇ ಅದೇ. ಇದು ಕೋಪದಾಗ ತೀರ್ಮಾನ ತಗೊಳ್ಳೋ ವಿಷಯ ಅಲ್ಲ. ನೀವು ಹೊಸಿ ತಾಳ್ಮೆ ತಕ.
ಅಲ್ಲ, ನಾವ್ ಅವಳ ತಂಟೆಗೆ ಹೋಗ್ಲಿಲ್ಲ ಅಂದ್ರುವ ಅವಳು ಯಾಕೆ ನಮ್ಮ ಮೇಲೆ ಹಾಗೆ ಸಾಧಿಸ್ತಾವಳೆ?
ಈಶ್ವರಿ, ನೀನೊಂದ್ ನಿಮಿಷ ಸುಮ್ಕೆ ಇರು. ಅದ್ರಿಂದ ಏನು ಸಾಧ್ಸಕ್ಕಾಗಕ್ಕಿಲ್ಲ, ದಯವಿಟ್ಟು ಅದನ್ನ ಮರ್ತ್ಬಿಡಿ.
ಅಂದ್ರೆ ಅವಳು ಮಾಡಿದ್ದನ್ನೆಲ್ಲ ನೋಡ್ಕೊಂಡು ಸುಮ್ಕಿದ್ಬಿಡು, ಅವಳು ಮನ್ಸಿಗೆ ಬಂದಂಗ್ ನಡ್ಕೊಂಡಿದ್ರು ಏನು ಹೇಳ್ಬೇಡ ಅಂತ ಹೇಳ್ತೀಯ?
ಅತ್ತೆ, ಇವ್ರೀಗ ಹೋಗಿ ಅವಳನ್ನ ಕತ್ತರಿಸ್ಬಿಟ್ಟು ಜೈಲಿಗೆ ಸೇರ್ಕೊಂಬಿಡಿ ಅಂತ ಹೇಳೋನೆ. ನೋಡಿ, ಒಂದೇ ಒಂದ್ ಕಿತ ತಾಳ್ಮೆ ಕೆಟ್ಟಿದ್ಕೆ ಏನೇನ್ ಆಗದೆ ಅಂತ ಎಲ್ರಿಗೂ ಅನುಭವ ಆಗದೆ ತಾನೆ.
ಅವ ಅಣ್ಣ 6 ತಿಂಗಳು ಜೈಲ್ಗೆ ಹೋಗಿದ್ದಕ್ಕೆ ನಮ್ಮ ಹಟ್ಟಿ ಒಳಗೆ ಏನೆಲ್ಲ ಆಯ್ತು, ನಾವೆಲ್ಲ ಎಷ್ಟು ನೋವು ಪಟ್ವಿ ಅಂತ ನಿಂಗೂ ಗೊತ್ತಲ್ವೇ?
ನೋಡಿ, ಇದನ್ನ ಇಲ್ಲಿಗೆ ಬಿಟ್ಬಿಡಿ. ಇದೇನಾರ ಭದ್ರನ್ ಕಿವಿಗ್ ಬಿದ್ರೆ ಏನಾಗದೆ ಅಂತ ಯಾರಾದ್ರೂ ಒಬ್ರು ಯೋಚನೆ ಮಾಡಿದೀರಾ?